ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಮನೆಗೆ ಹೊಸ ವಸ್ತುಗಳು ತಂದಿದ್ದೀನಿ. ಸೊ ಯಾವ್ಯಾವ ವಸ್ತುಗಳು ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಬಂದ್ಬಿಟ್ಟು ಕೈ ಕಡ್ಗ ಪಾಪಂಗೆ ಅಂತ ತಂದಿದ್ದು. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ, ಕೈಗೆ ಸೊಂಟಕ್ಕೆ ಎಲ್ಲ ತಂದಿದ್ದು. ಸೊ ಅದನ್ನು ಹಾಕೋಣ ಅಂತ ಎಲ್ಲ ಹಾಕಿದ್ದೀನಿ. ಉಡ್ದಾರ ಬಂದು ಮೂರು ಸುತ್ತು ಕಂಪ್ಲೀಟಾಗಿ ಬಂದಿದೆ. ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ರು, ಅದು ಸೇರಿಸಿ ಮೂರು ಸುತ್ತು ಕರೆಕ್ಟಾಗಿ ಬಂದಿದೆ. ಖಡ್ಗ ಮಾತ್ರ ಆಗಲ್ಲ ಅಂದ್ಬಿಟ್ಟು ಹಾಗೆ ಎತ್ತಿಟ್ಟೆ, ಉದ್ರಿ ಉದ್ರಿ ಹೋಗುತ್ತೆ ಅಂತ. ಉಡ್ದಾರ ಮಾತ್ರ ಕರೆಕ್ಟಾಗಿ ಆಯಿತು. ಸೊ ಅದಕ್ಕೆ ಅದನ್ನು ಹಾಗೆ ಹಾಕಿದ್ದೀನಿ. ಮತ್ತು ಕಾಲಿಂದು ಅಷ್ಟೇ ಸ್ವಲ್ಪ ದೊಡ್ಡದೇ ತಂದಿದ್ದು, ಅದನ್ನು ಸಹ ಪ್ರೆಸ್ ಮಾಡಿ ಒಳ್ಮಕ್ಕೆ ಹಾಕಿದ್ದೀನಿ. ಕರೆಕ್ಟಾಗಿ ಆಗುತ್ತೆ ಅದನ್ನು.
ಎಷ್ಟೋ ತಂದಿದೀನಿ.
ಬೇಕಾದರೆ ಅಗಲ ಮಾಡ್ಕೋಬೋದು. ಸೊ ಆಮೇಲೆ ಇದನ್ನು ನಮ್ಮ ಅಣ್ಣನ ಹತ್ರ ತರಿಸಿದ್ದೆ, ಪಾಪಂಗೆ ಹಾಲಿಗೆ ಹಾಲು ಕುಡಿಯೋದು, ನೀರು ಕುಡಿಯೋದು, ಪ್ಲಾಸ್ಟಿಕ್ಕಲ್ಲೆಲ್ಲ ಬಿಸಿನೀರು ಹಾಕಿದ್ರೆ ಇದಾಗುತ್ತೆ ಅಂದ್ಬಿಟ್ಟು ಅದು ಸ್ಟೀಲಿನ ತರಿಸಿದ್ದೀನಿ. ಇದು ಸ್ಟೀಲಿಂದು ಜಾಲರೆ ಇರಲಿಲ್ಲ, ಅದೊಂದು ತರಿಸಿದ್ದೀನಿ. ನೂರ ಮೂವತ್ತು ರೂಪಾಯಿ ಆಯಿತು. ಹಾಲಿಂದು ಬಂದು ನಾನ್ನೂರು ಏನೋ ಆಯಿತು, ಚ ನಾನ್ನೂರೈವತ್ತು ಏನೋ. ಆಮೇಲೆ ಒಂದು ಸೆಟ್ಟು ಸ್ಪೂನ್ ತರಿಸ್ದೆ. ಸ್ಪೂನ್ಗಳೆಲ್ಲ ಅಲ್ಲೊಂದು ಅಲ್ಲೊಂದೊಂದು ಕಳೆದೇ ಹೋಗ್ಬಿಟ್ಟಿತ್ತು, ಒಂದೆರಡೋ ಮೂರೋ ಇತ್ತು. ಸೊ ಅದಕ್ಕೆ ಒಂದು ಸೆಟ್ ಸ್ಪೂನ್ ತರಿಸಿದ್ದೆ. ಸ್ಕೂಲಿಗೆ ಚಿರುಗೆ ಎಲ್ಲ ಕೊಟ್ಟು ಕಳಿಸ್ಬೇಕಲ್ಲ, ಆಮೇಲೆ ಅವ್ರಿಗೂ ಬಾ ಒಂದೊಂದೇ ಸ್ಪೂನ್ ತೊಗೊಂಡೋಗ್ತಾರೆ, ಅಲ್ಲಲ್ಲೇ ಬಿಟ್ಟು ಬರ್ತಾರೆ. ಸ್ಪೂನ್ ಇರಲಿ ಅಂತ ಅಂದ್ಬಿಟ್ಟು ತಂದಿದ್ದೆ. ಕ್ವಾಲಿಟಿನೂ ಚೆನ್ನಾಗಿತ್ತು. ತುಮಕೂರಲ್ಲಿ ಮಂಡಿಪೇಟೆಯಲ್ಲಿ ತಂದಿದ್ದ ಅಣ್ಣ, ನಿಮಗೆ ಗೊತ್ತಿರೋ ಅಣ್ಣನೇ. ಚೆನ್ನಾಗಿತ್ತು ಐಟಮ್ ಎಲ್ಲ ತುಂಬ ಚೆನ್ನಾಗೈತೆ. ತೂಕವಾಗಿತ್ತು ಸ್ಪೂನ್ಗಳು ಸಹ, ಕ್ವಾಲಿಟಿ ಚೆನ್ನಾಗಿತ್ತು. ಇದು ಬಂದು ಮ್ಯಾಗಿದು ಸ್ಪೂನು, ನಮ್ಮ ಚಿರುಗೆ ಇಷ್ಟ ಅಂದ್ಬಿಟ್ಟು ಈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿದಾಗ ಅದನ್ನು ಹಾಕ್ಕೊಡೋಕ್ಕೆ ಅಂತ ಅದೊಂದು ತರಿಸಿದ್ದೆ. ಒಂದು ಅರ್ಧ ಇದೆ, ಆರೇನೋ ಇದೆ ಅರ್ಧ ಸೆಟ್ಟು. ಅದು ಬಂದು ನೂರ ತೊಂಬತ್ತೈದು ರೂಪಾಯಿ. ಇದು ಬಂದು ತೊಂಬತ್ತು ರೂಪಾಯಿ ಏನೋ ಅಂತ ಅಂದರು ಅಣ್ಣ, ನೂರ ಮೂವತ್ತು ರೂಪಾಯಿ. ಇದಕ್ಕಿಂತ ಸ್ವಲ್ಪ ತೂಕ ಕಡಿಮೆ ಇರೋದು ತೊಂಬತ್ತು ರೂಪಾಯಿ ಅಂದರು. ಸೊ ಅದೇನು ಬೇಡ ಅಂದ್ಬಿಟ್ಟು ಇದನ್ನೇ ತರಿಸಿದ್ದೆ. ಇದು ತೂಕವಾಗಿತ್ತು, ಇದು ನೂರ ಮೂವತ್ತು. ಇದಕ್ಕಿಂತ ಸ್ವಲ್ಪ ತೂಕ ಕಡಿಮೆ ಇರೋದು ತೊಂಬತ್ತು ರೂಪಾಯಿ ಅಂದರು, ಬೇಡ ಅಂದೆ ಅದನ್ನು. ಆಮೇಲೆ ಇದು ಹಾಲಿನ ಬಾಟ್ಲು, ಇದು ಚೆನ್ನಾಗಿತ್ತು, ಮೂ ತ್ರೀ ಹಂಡ್ರೆಡ್ ಎಮ್ ಎಲ್ಲಿಂದು. ಇದು ಬಂದ್ಬಿಟ್ಟು ನಾನ್ನೂರ ಇಪ್ಪತ್ತು ರೂಪಾಯಿ. ಇದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ. ರೇಟ್ ಜಾಸ್ತಿ ಅನ್ನ ಅನ್ನಿಸ್ತು, ಬಟ್ ಪರವಾಗಿಲ್ಲ.
ತಗೊಂಡೆ. ಪ್ಲಾಸ್ಟಿಕಲ್ಲೆಲ್ಲ ಕುಡಿಸ್ಬಾರ್ದು ಅಂತಾರಲ್ಲ, ಸೊ ಅದಕ್ಕೆ ಸ್ಟೀಲಿಂದಿರಲಿ ಅಂತ ತರಿಸಿದ್ದೆ. ಇದು ಬಾಟಲ್ ಥರನೂ ಯೂಸ್ ಮಾಡ್ಬೋದು ಎಲ್ಲಾದರೂ ತೊಗೊಂಡೋಗೋಕ್ಕೆ. ಆಮೇಲೆ ಅಲ್ಲಿ ಏನಾದರೂ ಕುಡಿಸ್ಬೇಕು, ನೀರು ಕುಡಿಸ್ಬೇಕು ಅಂದಾಗ ಇದು ನಿಪ್ಪಲ್ಲಿ ನಿಪ್ಪಲ್ ಹಾಕ್ಬಿಟ್ಟು ಮತ್ತೆ ಲಾಕ್ ಮಾಡ್ಬೋದು. ಸೊ ಆ ಥರದ್ದು ಒಂದು ಕೊಟ್ಟಿದ್ದಾರೆ, ಚೆನ್ನಾಗಿತ್ತು, ಏನೂ ಲೀಕ್ ಆಗಲ್ಲ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಇದು ಇದು ಮಾಡಲ್ಲಿ ವೀಡಿಯೋ ಮಾಡ್ತಿರೋ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ, ಹಾಗಾಗಿ ಹೇಳಿದೆ ಅಷ್ಟೇ. ಅದು ಯೂಸ್ ಮಾಡಿರೋದು ಸಹ ಹೆಂಗೆ ಯೂಸ್ ಮಾಡಬೇಕು ಸ್ಟಾರ್ಟಿಂಗು ಅದು ಒಂದು ವೀಡಿಯೋ ಹಾಕ್ತೀನಿ. ಇದು ತಂದಿರೋದು ಮಾತ್ರ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡಿದ್ದೆ, ರೆಕಾರ್ಡಿಂಗ್ ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಈ ಬಾಗಿಲಿಗೆ ಸೊಳ್ಳೆ ಪತ್ರದ ಹಾಕ್ತಾರಲ್ಲ, ಸೊ ಅದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಅದೊಂದು ಎಂಟುನೂರೈವತ್ತೋ ಏನೋ ಆಗಿತ್ತು. ಅದ್ರ ಬಿಲ್ಲು ಸಿಗಲಿಲ್ಲ. ಇದು ಬಾಗಿಲಿಗೆ ಈ ಥರ ಫಿಟ್ಟಾಗಿದೆ, ಚೆನ್ನಾಗಿದೆ. ಯಾವುದೇ ಸಣ್ಣ ಇದು ನಾವು ತೋಟದಲ್ಲಿರೋದ್ರಿಂದ ಹುಳ ಹಪ್ಪಟೆ ಹಾವು ಈ ಥರದ್ದೆಲ್ಲ ಓಡಾಡುತ್ತೆ. ಸೊ ಹಾಗಾಗಿ ಆ ಥರ ಹಾಕ್ಸಿದ್ದೆ. ಸ್ಕೂಲಿಗೆ ಹೊರಡ್ತಾ ಇದ್ದ. ಮತ್ತು ಟೊಮೊಟೊ ಸಸಿ, ಮೆಣಸಿನ ಸಸಿ ಹಾಕೋಣ ಅಂತ ಅದನ್ನು ತಂದಿಟ್ಟಿದ್ರು. ಅದು ಅಲ್ಲೇ ಇದೆ, ಇನ್ನೂ ಹಾಕೋಕ್ಕೋಗಿಲ್ಲ, ಗೇಯಿಸ್ಬಿಟ್ಟು ಹಾಕೋಣ ಅಂತ ಅಲ್ಲೇ ಇಟ್ಟಿದ್ದಾರೆ.
ನೋಡಿ ಸ್ನೇಹಿತರೆ, ಇದು ಈಗಿನ ಕಾಲದ್ದು, ಇವತ್ತು ತಂದಿರೋದು, ಇವತ್ತು ನಿನ್ನೆ.
ರೋಟ್ರ್ ಹೊಡೆದಿದ್ರು. ಇನ್ನೊಂದು ಸಲ ಐದು ನೇಗಿಲೆಲ್ಲ ಹೊಡೆಸ್ಬೇಕು, ಹೊಡೆಸ್ಬಿಟ್ಟು ಹಾಕಬೇಕು ಅಂತ ಅಲ್ಲೇ ಇಟ್ಟಿದ್ದಾರೆ. ಸೊ ಇದ್ರ ಬಿಲ್ಗಳು ಬಂದ್ಬಿಟ್ಟು ನಾವು ಒಡವೆದು ಬಂದ್ಬಿಟ್ಟು ಹದಿಮೂರು ಸಾವಿರದ ಒಂಬೈನೂರು ಚಿಲ್ಲರೆನೋ ಆಗೈತೆ.
ಫಸ್ಟ್ ಹೇಳಿದ್ನಲ್ಲ.
ಇದು ಬಂದ್ಬಿಟ್ಟು ಐದು ಸ್ಟೀಲ್ ಐಟಮ್ಸ್ದು, ಅದು ಬಂದು ಏಳ್ನೂರ ಎಪ್ಪತ್ತೈದು ರೂಪಾಯಿ ಆಗೈತೆ. ಐಟಮ್ಸಿಂದ ಆಗಿರೋದು ಆರುನೂರ ಎಪ್ಪತ್ತೇನೋ ಆಗಿರೋದಷ್ಟೇ, ಅದಕ್ಕೆ ನೂರು ರೂಪಾಯಿ ಜಿ ಎಸ್ ಟಿನೇ ಹಾಕಿದ್ದಾರೆ. ಸೊ ಅದೊಂದು ಬೇಜಾರಾಯಿತು. ಆಮೇಲೆ ಇದು ನೆಟ್ಟಿಂದು ಬಾಗಿಲಿಗೆ ಹಾಕಿದ್ದೀವಲ್ಲ, ಸೊ ಅದ್ರದ್ದು ಬಂದುಬಿಟ್ಟು ಎಂಟುನೂರ ಮೂವತ್ತು ಮೂವತ್ತ ಒಂಬತ್ತು ರೂಪಾಯಿ ಆಗಿದೆ. ಇದು ಒಂದೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು, ಮಿಕ್ಕಿದ್ದೆಲ್ಲ ಅಂಗಡಿಗೆ ಹೋಗಿ ತಂದಿದ್ದು. ಓಕೆ, thank you. ನಿಮಗೆ ಯಾವ ವಸ್ತು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.